ಅಶೋಕನು ಮೌರ್ಯ ವಂಶದ ಮಹಾನ್ ಚಕ್ರವರ್ತಿಯಾಗಿದ್ದನು. ಚಂದ್ರಗುಪ್ತನ ಮೊಮ್ಮಗನಾದ ಅಶೋಕನು ಬಾಲ್ಯದಿಂದಲೇ ಧೈರ್ಯವಂತ, ಬುದ್ಧಿವಂತ ಮತ್ತು ಯುದ್ಧ ಕೌಶಲ್ಯದಲ್ಲಿ ನಿಪುಣನಾಗಿದ್ದ. ಮೊದಲು ಕ್ರೂರ ಮತ್ತು ಯುದ್ಧಪ್ರಿಯನಾಗಿದ್ದ ಅಶೋಕನು ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿದನು. ಅವನ ಜೀವನದಲ್ಲಿ ತಿರುವು ತಂದ ಘಟನೆ ಕಳಿಂಗ ಯುದ್ಧ. ಕಳಿಂಗ ಯುದ್ಧವು ತೀವ್ರವಾಗಿ ನಡೆದಿದ್ದು, ಸಾವಿರಾರು ಜನರ ಪ್ರಾಣ ಹರಣವಾಗಿತ್ತು. ಯುದ್ಧದ ನಂತರದ ರಕ್ತಪಾತ, ಮರಣ ಮತ್ತು ನೋವು ನೋಡಿ ಅಶೋಕನ ಹೃದಯ ಕದಲಿತು. ಈ ಘಟನೆಯಿಂದ ಪ್ರೇರಿತನಾಗಿ ಅಶೋಕನು ಹಿಂಸೆಯಿಂದ ದೂರವಿದ್ದು, ಬೌದ್ಧ ಧರ್ಮವನ್ನು ಸ್ವೀಕರಿಸಿದ. ಅವನು ಧರ್ಮ ಮತ್ತು ಶಾಂತಿಯ ಮಾರ್ಗದಲ್ಲಿ ನಡೆಯಲು ತೀರ್ಮಾನಿಸಿದ. ಅವನು ಬೌದ್ಧ ಧರ್ಮದ ಮೌಲ್ಯಗಳನ್ನು ಪ್ರಚಾರ ಮಾಡುವಲ್ಲಿ ಪ್ರಮುಖ ಪಾತ್ರವಹಿಸಿದ್ದ. ಭಾರತದೆಲ್ಲೆಡೆ ಧರ್ಮಶಿಲೆಗಳು, ಸ್ತಂಭಗಳು ನಿರ್ಮಿಸಿ, ಶಾಂತಿ, ಸಹಾನುಭೂತಿ ಮತ್ತು ಸತ್ಯಪ್ರಜ್ಞೆಗಾಗಿ ಜನರನ್ನು ಪ್ರೇರೇಪಿಸಿದ. ಅಶೋಕನು ಅತ್ಯಂತ ಧರ್ಮನಿಷ್ಠ ಶಾಸಕನಾಗಿದ್ದ. ಅವನ ಆಡಳಿತ ನೀತಿಯು ನೈತಿಕತೆ, ಶಾಂತಿ ಮತ್ತು ಪ್ರಜೆಗಳ ಹಿತಕ್ಕಾಗಿ ಇತ್ತು. ಇತ್ತೀಚಿನ ಕಾಲದಲ್ಲೂ ಅಶೋಕನ ಧರ್ಮಚಕ್ರವು ಭಾರತದ ಧ್ವಜದ ಭಾಗವಾಗಿದೆ. ಅವನು ಇತಿಹಾಸದಲ್ಲಿ ಶ್ರೇಷ್ಠ ಚಕ್ರವರ್ತಿಯಾಗಿ ಶಾಶ್ವತವಾಗಿ ನೆನಪಿನಲ್ಲಿ ಉಳಿದಿದ್ದಾನೆ.